ವಿಠಲ್ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ಮಹೇಂದ್ರ ಅವರು ಮೈಸೂರಿನವರು, ಇವರು ಮಹೇಂದ್ರ, ಹೌದಾ? ಅವರ ಜಾತಕ ನೋಡೋಣ. ಮಘ ನಕ್ಷತ್ರ, ಹೌದಾ? ಸಿಂಹರಾಶಿ, ವೃಶ್ಚಿಕ ಲಗ್ನ. ಮಘ ನಕ್ಷತ್ರ ಇಪ್ಪತ್ತೇಳು ನಕ್ಷತ್ರದಲ್ಲಿ ಆರು ನಕ್ಷತ್ರಗಳು ಗಂಡು ಮೂಲ ನಕ್ಷತ್ರಗಳು ಅಂತೇವೆ. ಯಾವ್ಯಾವಪ್ಪ ಅಂದ್ರೆ ರೇವತಿಯ ಮೂರು ಮತ್ತು ನಾಲ್ಕನೇ ಪಾದ, ಅಶ್ವಿನಿಯ ಒಂದು ಮತ್ತು ಎರಡನೇ ಪಾದ, ಆಶ್ಲೇಷ ನಾಲ್ಕು ಪಾದಗಳು, ಮಘ ನಾಲ್ಕು ಪಾದಗಳು, ಜ್ಯೇಷ್ಠ ನಾಲ್ಕು ಪಾದಗಳು, ಮೂಲ ಒಂದು ಮತ್ತು ಎರಡನೇ, ಇವರು ಎರಡನೇ ಪಾದ. ಇವು ನಾವೇನಂತ ಕರಿತೀವಿ? ಗಂಡ ಮೂಲ ನಕ್ಷತ್ರಗಳು ಅಂತ ಕರಿತೀವಿ. ಈ ನಕ್ಷತ್ರದಲ್ಲಿ ಹುಟ್ಟಿದವ್ರಿಗೆ ಸ್ವಲ್ಪ ಏಳಿ ಫಿಸಿಕಲಿ ಆಗಲಿ ಅಥವಾ ಮೆಂಟಲಿ ಆಗಲಿ ಗ್ರೋತ್ ಇರಲ್ಲ, ಎಲ್ಲದರಲ್ಲೂ ಸ್ವಲ್ಪ ಕಡಿಮೆ ಇರುತ್ತೆ. ಹಾಗಾಗಿ ತಾವು ಬಿಟ್ಟಿದ್ದು ಬಿಟ್ಟು ಮಘ ನಕ್ಷತ್ರದ ಪೂಜೆಯನ್ನು ಮಾಡಿಸಲೇಬೇಕು ಅಂತ ಹೇಳ್ತಾ ಮುಂದೆ ಜಾತಕ ನೋಡೋಣ ಬನ್ನಿ. ಒಂದನೇ ಮನೆಯಲ್ಲಿ ಸೂರ್ಯ, ಒಬ್ಬ ಲಕ್ಷ್ಮೀ ಯೋಗ. ಹತ್ತನೇ ಮನೆ ಸ್ವಾಮಿ ಬಂದು ಒಂದನೇ ಮನೆ ಇಪ್ಪತ್ತೆಂಟು ಡಿಗ್ರಿ ಇದ್ದಾನೆ. ದಯವಿಟ್ಟು ಮಾಣಿಕ್ಯ ಹಾಕೊಳ್ಳಿ, ಏಳು ಕ್ಯಾರೆಟ್ ಮಾಣಿಕ್ಯ ಹಾಕೊಳ್ಳಿ. ಏಳು ಕ್ಯಾರೆಟ್ ಮಾಣಿಕ್ಯ ಏನಾದರೂ ನೀವು ಹಾಕಿದ್ದೇ ನಿಜ ಆದರೆ ದುಡ್ಡು ಯಾವತ್ತೂ ನಿಮಗೆ ಕಡಿಮೆ ಆಗಲ್ಲ. ಅದು ಅಲ್ಲದೆ ನಿಮ್ಗೆ ಗೌರ್ಮೆಂಟ್ ಸೂರ್ಯ ಬಹಳ ಹತ್ತನೇ ಮನೆ ಸ್ವಾಮಿ ಲಗ್ನದಲ್ಲಿ ಕುಂತ್ರೆ ಒಂದು ಸಾವಿರ ಪರ್ಸೆಂಟೇಜು ನೀವು ಗೌರ್ಮೆಂಟ್ ಜಾಬ್ ಹೋಗ್ತೀರಾ. ಅಪ್ಪಿ ತಪ್ಪಿ ನೀವು ಏನಾದರೂ ಪಾಲಿಟಿಕ್ಸ್ಗೆ ಹೋದರೆ ನೀವು ಬಹಳ ಎತ್ತರಕ್ಕೆ ಬೆಳಿತೀರಾ. ಯಾಕಂದ್ರೆ ಸೂರ್ಯ ಬಹಳ ಒಳ್ಳೆಯ ಜಾಗದಲ್ಲಿದ್ದಾನೆ, ಹತ್ತನೇ ಮನೆ ಸ್ವಾಮಿ ಲಗ್ನದಲ್ಲಿದ್ದಾನೆ. ಆದರೆ ಸೂರ್ಯ ಲಗ್ನದಲ್ಲಿ ಬಂದು ಕೂಡೋದು ಒಂದು ಮಾತ್ರ ಬಹಳ ಬೇಜಾರು. ಏನಂದರೆ ವಿಪರೀತ ಸಿಟ್ಟಿನವನಾಗ್ತಾನೆ, ಸಿಕ್ಕಾಪಟ್ಟೆ ಸಿಟ್ಟಿರುತ್ತೆ ನಿಮಗೆ, ಅದು ಕಡಿಮೆ ಮಾಡೋಕ್ಕಾಗೋದಿಲ್ಲ. ಅದಕ್ಕಂತ ಅದು ಸೂರ್ಯಶಾಂತಿ ಮಾಡಬೇಡಿ, ದಯವಿಟ್ಟು ಮಾಣಿಕ್ಯ ಹಾಕೊಳ್ಳಿ, ಇನ್ನೂ ಬಹಳ ಎತ್ತರಕ್ಕೆ ಬೀಳ್ತೀರ. ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಜಾಬ್ ಸಿಗುತ್ತೆ, ಗೌರ್ಮೆಂಟ್ ಜಾಬು. ಟ್ರೈ ಮಾಡಿ. ಎರಡನೇ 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 ಮನೆಯಲ್ಲಿ ಬುಧ ಶುಕ್ರ. ಎಲ್ಲಕ್ಕಿಂತ ಮುಂಚೆ ವೃಶ್ಚಿಕ ಲಗ್ನದ ವಿರೋಧಿಗಳು ಯಾರು ಅಂತ ಅದನ್ನು ನೋಡೋಣ, ಹೌದಾ? ಯೋಗಕಾರಕ ಗ್ರಹಗಳು ಯಾವುವು? ಕುಜ ಅತಿ ಯೋಗಕಾರಕ, ಗುರು ಅತಿ ಯೋಗಕಾರಕ, ಚಂದ್ರ ಅತಿ ಯೋಗಕಾರಕ, ಸೂರ್ಯ ಅತಿ ಯೋಗಕಾರಕ, ಶನಿ ಅತಿ ಯೋಗಕಾರಕ. ಈ ಐದು ಗ್ರಹಗಳು ವೃಶ್ಚಿಕ ಲಗ್ನಕ್ಕೆ ಯೋಗಕಾರಕ. ವಿರೋಧಿಗಳು ಯಾರು? ಶುಕ್ರ, ಬುಧ, ರಾಹು, ಕೇತು. ಇವರೇನು ವಿರೋಧಿಗಳು. ವಿರೋಧಿಗಳು ಯಾರ್ಯಾರು? ಶುಕ್ರ, ಬುಧ ಇಬ್ರು ಬಂದು ಎರಡನೇ ಮನೆಯಲ್ಲಿ ಯುತಿಯಾಗಿದ್ದಾರೆ.
ಸೋರ್ಸ್ ಆಫ್ ಇನ್ಕಮ್ ಅಂದರೆ ಬರುವ ಧನ, ದುಡ್ಡು ಬರ್ತೈತಲ್ಲ, ಅದು ಯಾವತ್ತಿದ್ರೂ ಸ್ವಲ್ಪ ಡಿಲೇ ಆಗುತ್ತೆ. ಮಾತಿನಲ್ಲಿ ಬಹಳ ಒರಟಿರ್ತೀರ ನೀವು. ವಿರೋಧಿಗಳು ಬಾ ಬಂದು ಕೂತ್ಕೊಂಡ್ರೆ ಎರಡನೇ ಮನೆಯಲ್ಲಿ ಸಂಬಂಧವನ್ನು ಹಾಳು ಮಾಡ್ತಾನೆ. ನಿಮ್ಮ ನಿಮ್ಮಲ್ಲೇ ಸಂಬಂಧ ಚೆನ್ನಾಗಿರಲ್ಲ. ಅವ್ರು ನೋಡಿದ್ರೆ ಇವ್ರಿಗಾಗಲ್ಲ, ಇವ್ರು ನೋಡಿದ್ರೆ ಅವ್ರಿಗಾಗಲ್ಲ, ಆ ರೀತಿ ಇರುತ್ತೆ. ದಯವಿಟ್ಟು ತಾವು ಬುಧ ಮತ್ತು ಶುಕ್ರ ಶಾಂತಿ ಮಾಡಿಸ್ಲೇಬೇಕು. ಐದನೇ ಲಗ್ನೇಶ ಐದನೇ ಮನೆಯಲ್ಲಿ ಬಂದಿದ್ದಾನೆ. ವಾವ್, ಹೈಯರ್ ಎಜುಕೇಶನ್ ಮಾಡ್ತೀರಾ ಮಹೇಂದ್ರ ಅವರೇ, ಮಹೇಂದ್ರ ಗೌಡ ಅವರೇ, ಹೈಯರ್ ಎಜುಕೇಶನ್ ಮಾಡ್ತೀರಾ ನೀವು. ಹೌದು, ಒಳ್ಳೆ ಎಜುಕೇಶನ್. ಲಗ್ನೇಶ ಅವ್ರಿಗೆ ಐದನೇ ಮನೆಯಲ್ಲಿ ಕೊಡೋದು ಅಥವಾ ಒಂಬತ್ತನೇ ಮನೆಯಲ್ಲಿ ಕೊಡೋದು, they are highly educated ಇರ್ತಾರೆ. ಯಾವುದೋ ಕಾರಣಗಳಿಂದ ಬಿಟ್ಟಿರ್ಬೋದು, ಅದು ಸೆಕೆಂಡ್ರಿ, ಬಟ್ ಎಜುಕೇಶನ್ ಮಾತ್ರ ಚೆನ್ನಾಗಿರುತ್ತೆ. ತಾವು ದಯವಿಟ್ಟು ಹವಳವನ್ನು ಲಗ್ನೇಶ ಹೋಗಿ ಐದನೇ ಮನೆಯಲ್ಲಿ ಕೂತಿದ್ರಿಂದ ಬಹಳ ಒಳ್ಳೆಯದು. ತಾವು ಅಟ್ಲೀಸ್ಟ್ ಒಂದು ಮೂರುವರೆ ಕ್ಯಾರೆಟ್ ಏನು ಹವಳ ಹಾಕೊಳ್ಳಿ. ನೋಡಿ, ಒಂದು ಕುಜ ಒಳ್ಳೆ ಜಾಗದಲ್ಲಿದ್ದಾನೆ, ಸೂರ್ಯ ಒಳ್ಳೆ ಜಾಗದಲ್ಲಿದ್ದಾನೆ, ಸೂಪರ್, ಎರಡು ಗ್ರಹಗಳು ಟಾಪ್. ಆರನೇ ಮನೆಯಲ್ಲಿ ರಾಹು ಬಂದಿದ್ದಾನೆ, ಈ ಸರ್ಪ ದೋಷ ಜನರೇಟ್ ಆಯಿತು. ಸೊ ತಾವು ನೋಡಿ, ನಾನಿಲ್ಲಿ ಬರೀತೀನಿ ಏನೇ ಏನೇನು ಶಾಂತಿ ಮಾಡಿಸ್ಬೇಕಂತ. ಬುಧ ಶಾಂತಿ, ಶುಕ್ರ ಶಾಂತಿ ಹಾಗೂ ರಾಹು ಶಾಂತಿ. ಹನ್ನೆರಡನೇ ಮನೆಯಲ್ಲಿ ಕೇತು ಇದ್ದಾನೆ, ಕೇತು ಶಾಂತಿ. ನೋಡಿ, ಇವು ನಾಲ್ಕು ಗ್ರಹಗಳು ವಿರೋಧಿಗಳು, ನಾಲ್ಕು ಜನ ಕೆಟ್ಟಿದ್ದಾರೆ. ಅದು ಅಲ್ಲದೆ ಶನಿನೂ ಎಂಟನೇ ಮನೆಯಲ್ಲಿ ಕೂತಿದ್ದಾನೆ, ಹಾಗಾಗಿ ಶನಿನೂ ಪೂಜೆ ಮಾಡಿಸ್ಬೇಕು. ಐದು ಗ್ರಹಗಳ ಪೂಜೆ ಆಗಬೇಕು ಅಲ್ವಾ? ಸೊ ಶನಿ ಅಷ್ಟಮ ಶನಿ ಒಳ್ಳೆಯವನಲ್ಲ, ದಯವಿಟ್ಟು ತಾವು ಬಿಟ್ಟು ಬಿಟ್ಟು ಶನಿ ಶಾಂತಿನೂ ಮಾಡಿಸ್ಬೇಕು. ಬನ್ನಿ, ಹತ್ತನೇ ಮನೆಯಲ್ಲಿ ಚಂದ್ರಗುರು. ನೋಡಿ, ಗಜಕೇಸರಿ ಯೋಗ ಅಂತ ಏನಾದರೂ ಬಂದರೆ ಜೀವನದಲ್ಲಿ ನಾಲ್ಕು ಲಗ್ನಕ್ಕೆ ಬರುತ್ತೆ. ಒಂದು ಮೀನ ಲಗ್ನ, ಇನ್ನೊಂದು ಮೇಷ ಲಗ್ನ, ಇನ್ನೊಂದು ಕರ್ಕ ಲಗ್ನ, ಇನ್ನೊಂದು ವೃಶ್ಚಿಕ ಲಗ್ನ. ತಾವು ವೃಶ್ಚಿಕ ಲಗ್ನದಲ್ಲಿದ್ದೀರಿ, ಚಂದ್ರ ಮತ್ತು ಗುರು ಯುತಿ ಹತ್ತನೇ ಮನೆಯಲ್ಲಿದ್ದಾನೆ. Super extraordinary ultimate. ನೀವು ಗಜಕೇಸರಿ ಯೋಗದಲ್ಲಿ ಜನನ ಆಗಿದೆ. ನೀವು ಹುಟ್ಟಿದ ಮೇಲೇನೆ ಎಲ್ಲ ನಿಮ್ಮ ತಂದೆ ತಾಯಿ ಕಂಡಿರೋದಂದ್ರು ತಪ್ಪಾಗ್ಲಿಕ್ಕಿಲ್ಲ. ಹೌದು, ಹತ್ತನೇ ಮನೆಯಲ್ಲಿ ಗಜಕೇಸರಿ ಆದ್ರೆ ಬಹಳ ದೊಡ್ಡ ಬಿಸ್ನೆಸ್ ಮನ್ ಆಗ್ತಾರೆ. ಹೌದು, ನೀವು ಮುಟ್ಟಿದ್ದೆಲ್ಲ ಚಿನ್ನ. ನಾನು ಹೇಳ್ತಾ ಇದ್ದೆ ಈಗ ನಿಮಗೆ ಏನು, ಬುಧ ಶಾಂತಿ, ಶುಕ್ರ ಶಾಂತಿ, ರಾಹು ಶಾಂತಿ, ಇವು ಯಾವ ಅವಶ್ಯಕತೆ ಇಲ್ಲ.
ಯಾಕಂದ್ರೆ ಕೇಳಿ, ಯಾಕಂದ್ರೆ ಯಾರ ಜಾತಕದಲ್ಲಿ ಗಜಕೇಸರಿ ಯೋಗ ಇರುತ್ತೋ ಅವ್ರಿಗೆ ಯಾವುದೇ ದೋಷವು ಅಂಟೋದಿಲ್ಲ, ಬರೋದಿಲ್ಲ. ನೀವು ದೋಷ ಮುಕ್ತವಾದಂಥ ಜಾತಕ ಅಂದರೆ ಯಾರ ಜಾತಕದಲ್ಲಿ ಗಜಕೇಸರಿ ಯೋಗ ಇರುತ್ತೋ ಆ ಜಾತಕದಲ್ಲಿ ಯಾವುದೇ ಯಾವುದೇ ಸಣ್ಣ ದೋಷವನ್ನು ನಾವು ಕನ್ಸಿಡರ್ ಮಾಡಲ್ಲ ಅಸ್ಟ್ರಾಲಜರ್ಸ್. ನೋಡಿ, ಹತ್ತನೇ ಮನೆಯಲ್ಲಿ ಏನು ಚಂದ್ರಗುರು, ವಾವ್, ಸೂಪರ್ ಎಕ್ಸ್ಟ್ರಾರ್ಡಿನರಿ. ಸ್ವಲ್ಪ ನೀವು ಪುಷ್ಯರಾಗವನ್ನು ಹಾಕೋಬೇಕು, ಮೂರುವರೆ ಕ್ಯಾರೆಟ್ ಅಷ್ಟೇ ಸಾಕು. ಏಳು ಡಿಗ್ರಿ ಚಂದ್ರ, ಇಪ್ಪತ್ನಾಲ್ಕು ಡಿಗ್ರಿ ಗುರು, ಮೈ ಗಾಡ್. ಗಜ ಅಂದರೆ ಆನೆ, ಕೇಸರಿ ಅಂದರೆ ಹುಲಿ. ಆ ಇಬ್ಬರು ಕ್ವಾಲಿಟಿ ನಿಮ್ಮಲ್ಲಿರುತ್ತೆ. ಅತಿ ಧೈರ್ಯವಂತರು ಹೌದು, ಒಳ್ಳೆ ನಡತೆ, ಒಳ್ಳೆ ವಿದ್ಯೆ, ಒಳ್ಳೆ ದುಡ್ಡು, ಒಳ್ಳೆ ಆಸ್ತಿ, ಒಳ್ಳೆ ಹೆಂಡತಿ, ಒಳ್ಳೆ ತಾಯಿ, ಒಳ್ಳೆ ತಂದೆ, ಒಳ್ಳೆ ಅಕ್ಕ, ಒಳ್ಳೆ ತಮ್ಮ, ಒಳ್ಳೆ ಸೋದರ, ಒಳ್ಳೆ ಫ್ರೆಂಡ್ಸು ಎಲ್ಲವನ್ನೂ ಪಡ್ಕೊಂಡ್ಬಂದಿರ್ತೀರ. ನಿಮಗೆ ಕೀರ್ತಿ, ಯಶಸ್ಸು, ವಿದ್ಯೆ, ದುಡ್ಡು ಯಾವತ್ತೂ ನಿಮ್ಮಲ್ಲಿರುತ್ತೆ. ಅಹಂ ಮಾತ್ರ ಇರೋದಿಲ್ಲ, ದುರ್ಬುದ್ಧಿ ಒಟ್ಟೆ ಬರಲ್ಲ. ಗಜಕೇಸರಿ ಯೋಗದವ್ರಿಗೆ ದುರ್ಬುದ್ಧಿ ಬರಲ್ಲ, ನೆನಪಿಟ್ಕೊಳ್ಳಿ. ಒಬ್ಬರನ್ನ ಕೆಡಕ್ ಮಾಡುವಂಥ ಬುದ್ಧಿ ಬರಲ್ಲ, ದಯವಿಟ್ಟು. ಹಾಗಾಗಿ ಈ ಜಾತಕದಲ್ಲಿ ಯಾವುದೇ ದೋಷವನ್ನು ನಾನು ಅಲ್ಲಿಗಿಳಿತೀನಿ, ಯಾವ ದೋಷವೂ ಇಲ್ಲೇ ಬರೋದಿಲ್ಲ. ಯಾವ ದೋಷ? ನಿಮ್ಮ ಮನೆಯನ್ನವ್ರು ಯಾರಾದರೂ ನಿಮ್ಮ ಹೆಸರಲ್ಲೇ ಬಿಸ್ನೆಸ್ ಶುರು ಹಚ್ಕೊಂಡ್ರು ಅಂದರೆ ಅನ್ಲಿಮಿಟೆಡ್ ಅರ್ನ್ ಮಾಡ್ತೀರಾ, ಸಿಕ್ಕಾಪಟ್ಟೆ ದುಡ್ಡು ಮಾಡ್ತೀರಾ. ಹೌದು, ನೀವು ಬಿಸ್ ಹತ್ತನೇ ಮನೆಯಲ್ಲಿ ಗಜಕೇಸರಿ ಯೋಗ ಆಗಿದ್ದಕ್ಕೆ ನೀವು ಹೇಳಿ ಮಾಡಿಸಿದ್ದೇನಪ್ಪ ಅಂದರೆ ಬಿಸ್ನೆಸ್. ನೀವು ಯಾವುದೇ ಬಿಸ್ನೆಸ್ಗೆ ಹಾಕ್ರಿ ಮಹೇಂದ್ರ ಗೌಡ ಅವರೇ, ನೀವು ಹಂಡ್ರೆಡ್ ಪರ್ಸೆಂಟ್ ಸೋಲ್ ಅನ್ನೋದು ಇರೋದಿಲ್ಲ, ಗೆಲುವೇ ಇರುತ್ತೆ. ಹಾಗಾಗಿ ತಾವು ತಮ್ಮ ತಮ್ಮ ಮನೆಯನ್ನು ತಾವು ಲೀಡ್ ಮಾಡಿದ್ದೇ ನಿಜ ಆದರೆ ಬಹಳ ಎತ್ತರಕ್ಕೆ ಹೋಗ್ತೀರಾ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ತಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ನಾಲ್ಕು ಜನಕ್ಕೆ ಶೇರ್ ಮಾಡಿ ಅಂತ ಹೇಳಿ, ಹಾಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.